ಈ ದೇಶಗಳಿಗೆ ಹೋದ್ರೆ ಕೋಟಿ ಕೋಟಿ ಆದಾಯ ಗ್ಯಾರಂಟಿ, ಇಲ್ಲಿದೆ ಜಾಬ್ಗೆ ಟೈಟ್ ಸೆಕ್ಯೂರಿಟಿ. ಇದುವೇ ಈ ಹೊತ್ತಿನ ವಿಶೇಷ ಎಂಪ್ಲಾಯ್ ಫ್ರೆಂಡ್ಲಿ ಕಂಟ್ರೀಸ್. ನಮ್ಮೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಜಾಬ್ ಬೇಡಪ್ಪ, ನಾನು ಫಾರಿನ್ಗೆ ಹೋಗಿ ದುಡಿಬೇಕು, ಸ್ವಲ್ಪ ದುಡ್ಡು ಮಾಡಬೇಕು, ಮತ್ತೆ ನಮ್ಮ ತಾಯ್ನಾಡಿಗೆ ವಾಪಸ್ ಬರ್ಬೋದು ಅಂದ್ಕೊಂಡಿದ್ದೀರಾ? ಹಾಗಾದ್ರೆ ನಿಮ್ಗಿದೆ ಗುಡ್ news. ನಿಮ್ಗೆ ಅಂತ ನಾವಿಂದು ಜಗತ್ತಿನ ಟಾಪ್ ಫೈವ್ ಉದ್ಯೋಗಿ ಸ್ನೇಹಿ ದೇಶಗಳನ್ನ ಪರಿಚಯಿಸ್ತಿದ್ವಿ. ಬನ್ನಿ, ಆ ದೇಶಗಳಿಗೆ ಒಮ್ಮೆ ರೌಂಡ್ ಹಾಕಿ ಬರೋಣ. ನನಗೆ ಹೊರದೇಶಕ್ಕೆ ಹೋಗಬೇಕು, ಊರಿಗಿಂತ ಹತ್ತು ಪಟ್ಟು ಹೆಚ್ಚು ಸಂಬಳ ಪಡಿಬೇಕು, ಬಟ್ ಒತ್ತಡ ಕಮ್ಮಿ ಇರಬೇಕು. ಅಷ್ಟೇ ಅಲ್ಲ, ಒಳ್ಳೆ ನಿದ್ದೆ, ಮೋಜು ಮಸ್ತಿ, ಹೀಗೆ ಸುಖ ಜೀವನ, ಬದುಕಿಗೊಂದು ಭದ್ರತೆ ಇರುವ ದೇಶಗಳನ್ನ ಹುಡುಕ್ತಿದ್ದೀರಾ? ಹಾಗಾದ್ರೆ ನಾವಿಂದು ನಿಮಗೆ ಹೇಳುವ ಈ ಮಾಹಿತಿಯನ್ನ ತಪ್ಪದೆ ನೀವು ಕೇಳಲೇಬೇಕು. ಎಸ್, ಎರಡ್ ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಎರಡ್ ಸಾವಿರದ ಇಪ್ಪತ್ತಾರು ಎಂಟ್ರಿ ಆಗೋಕೆ ರೆಡಿ ಆಗ್ತಿದೆ. ಹೀಗಾಗಿ ಹೊಸ ವರ್ಷದಲ್ಲಿ ನಿಮ್ಗೆ ಹೊಸ ಚೇಂಜಸ್ ಬೇಕಂದ್ರೆ ನೀವು ಈ ದೇಶಕ್ಕೆ ಕಡ್ಡಾಯವಾಗಿ ಹೋಗ್ಲೇಬೇಕು. ಹಾಗಾದ್ರೆ ಬನ್ನಿ, ಆ ದೇಶಗಳು ಯಾವ್ಯಾವು ಅಂತ ನೋಡ್ಕೊಂಡು ಬರೋಣ. ಜಗತ್ತಿನಲ್ಲಿ ಟಾಪ್ ಫೈವ್ ಎಂಪ್ಲಾಯ್ ಫ್ರೆಂಡ್ಲಿ ಕಂಟ್ರೀಸ್ನಲ್ಲಿ ಸಿಂಗಾಪುರ ದೇಶ ಏಷ್ಯಾದಲ್ಲೇ ನಂಬರ್ ಒನ್ ಉದ್ಯೋಗಿ ಸ್ನೇಹಿ ದೇಶವಾಗಿ ಗುರುತಿಸಿಕೊಂಡಿದೆ. ಈ ದೇಶದಲ್ಲಿರೋ ಕೆಲಸಗಾರರಲ್ಲಿ ನಲವತ್ತು ಪರ್ಸೆಂಟ್ ವಿದೇಶಿಯರೇ ಇದ್ದಾರೆ. I T, finance, biotech, ಲಾಜಿಸ್ಟಿಕ್ಸ್ಗೆ ಇಲ್ಲಿ ಬೇಡಿಕೆ ಜಾಸ್ತಿ ಇದೆ. ನೀವಿಲ್ಲಿ ಸರಾಸರಿ ಪ್ಯಾಕೇಜ್ ಸುಮಾರು ಅರವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೂ ಪಡಿಬೋದು. ಸಿಂಗಾಪುರದಲ್ಲಿ ವರ್ಷಕ್ಕೆ ಹದಿನಾಲ್ಕರಿಂದ ಇಪ್ಪತ್ತೊಂದು ದಿನ ಲೀವ್ ಸಿಗುತ್ತೆ. ಒಂದು ವೇಳೆ ಮಹಿಳೆಯರು ಗರ್ಭಿಣಿ ಆದ್ರೆ ಹದಿನಾರು ವಾರ ಹೆರಿಗೆ ರಜೆ ಸಿಗುತ್ತೆ. ವರ್ಕ್ ಫ್ರಮ್ ಹೋಮ್ ಸೌಲಭ್ಯ ಕೂಡ ಇದ್ದು ಫ್ಲೆಕ್ಸಿಬಲ್ ಟೈಮಿಂಗ್ ಇಲ್ಲಿನ ಸ್ಪೆಷಲ್. ಇನ್ನು ನಮ್ಮ ಭಾರತದಿಂದ ಕೇವಲ ಐದು ಗಂಟೆಯಲ್ಲೇ ಸಿಂಗಾಪುರಕ್ಕೆ ಹೋಗ್ಬೋದು. ಇನ್ನು ಎಂಪ್ಲಾಯ್ ಫ್ರೆಂಡ್ಲಿ ಕಂಟ್ರೀಸ್ ಲಿಸ್ಟ್ನಲ್ಲಿ ಎರಡನೇ ಸ್ಥಾನ ಜರ್ಮನಿ. ಎಸ್, ಇದು ವರ್ಕ್ ಲೈಫ್ ಬ್ಯಾಲೆನ್ಸ್ನಲ್ಲಿ ನಂಬರ್ ಒನ್ ದೇಶವಾಗಿದೆ. ನಿಮ್ಗೆ ಅಚ್ಚರಿ ಆಗ್ಬೇಕು, ಜರ್ಮನಿಯಲ್ಲಿ ವಾರಕ್ಕೆ ಸರಾಸರಿ ಕೇವಲ ಮೂವತ್ತ್ ಮೂರರಿಂದ ಮೂವತ್ನಾಲ್ಕು ಗಂಟೆವರೆಗೆ ಮಾತ್ರ ಕೆಲಸ ಮಾಡಬೇಕು. ಅದರಲ್ಲೂ ವರ್ಷಕ್ಕೆ ಕನಿಷ್ಠ ಮೂವತ್ತು ದಿನ ಪೇಯ್ಡ್ ಲೀವ್ ಸಿಗುತ್ತೆ ಕೂಡ. ಇದರ ಮಧ್ಯೆ ಉದ್ಯೋಗ ಹುಡುಕಲು ಆರು ತಿಂಗಳ ಜಾಬ್ ಸೀಕರ್ ವೀಸಾ ಕೂಡ ಇಲ್ಲಿ ಸಿಗುತ್ತೆ. ಜರ್ಮನಿಯಲ್ಲಿ I T, software, data science, ಇಂಜಿನಿಯರಿಂಗ್ಗೆ ಬೇಡಿಕೆ ಜಾಸ್ತಿ ಇದೆ.
ನಿಮ್ಗೆ ಇಲ್ಲಿ ಸರಾಸರಿ ವಾರ್ಷಿಕ ಪ್ಯಾಕೇಜ್ ಸುಮಾರು ಐವತ್ತರಿಂದ ಎಂಬತ್ತೈದು ಲಕ್ಷ ಸಿಗುತ್ತೆ. ಒಂದ್ ವೇಳೆ ಗರಿಷ್ಠ ಅನುಭವ ಇದ್ರೆ ಸುಮಾರು ಒಂದು ಕೋಟಿಗೂ ಮೀರಿ ದುಡಿಬೋದು. ಇನ್ನು ಇದರ ಜೊತೆಗೆ ಉಚಿತ ಅಥವಾ ಕಡಿಮೆ ದರದ ಆರೋಗ್ಯ ವಿಮೆ ಸಿಗುತ್ತೆ. ಜೊತೆಗೆ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಕೂಡ ಸಿಗುತ್ತೆ. ಇನ್ನು ಅಂಕಿಅಂಶಗಳ ಪ್ರಕಾರ ಜರ್ಮನಿಯಲ್ಲಿ ಭಾರತೀಯರ ಸಂಖ್ಯೆ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿದೆ. ಈ top five employee friendly countries list ನಲ್ಲಿ ಯುಎಇ ದೇಶ ಕೂಡ ಒಂದು. ಯುಎಇ ಅಂದ್ರೆ ದುಬೈ, ಅಬುದಾಬಿ. ಹೀಗಾಗಿ ಐಷಾರಾಮಿ ಜೀವನ ನಡೆಸುವವರಿಗೆ ಇದು ಸೂಕ್ತ ದೇಶ. ಈ ದೇಶದಲ್ಲಿ ಟ್ಯಾಕ್ಸ್ ಫ್ರೀ ಸ್ಯಾಲರಿ ಸಿಗ್ತದೆ. ಯುಎಇಲಿ I T, finance, construction, ಹಾಸ್ಪಿಟಾಲಿಟಿಗೆ ಬೇಡಿಕೆ ಇದ್ದು ಸರಾಸರಿ ಪ್ಯಾಕೇಜ್ ಸುಮಾರು ನಲವತ್ತರಿಂದ ತೊಂಬತ್ತು ಲಕ್ಷ ತನಕ ದುಡಿಬಹುದು. ದುಬೈನಲ್ಲಿ ವರ್ಷಕ್ಕೆ ಮೂವತ್ತು ದಿನ ಪೇಯ್ಡ್ ಲೀವ್ ಪ್ಲಸ್ ಹೆರಿಗೆ ರಜೆ, ಇನ್ನು ಆರೋಗ್ಯ ವಿಮೆ ಎಲ್ಲ ಕೂಡ ಸಿಗುತ್ತೆ. ಇನ್ನು ಭಾರತದಿಂದ ಕೇವಲ ಮೂರು ನಾಲ್ಕು ಗಂಟೆ ಜರ್ನಿಯಲ್ಲಿ ವಿಮಾನ ಪ್ರಯಾಣ ಮಾಡಬಹುದು. ಇನ್ನೊಂದು ಎಂಪ್ಲಾಯ್ ಫ್ರೆಂಡ್ಲಿ ಕಂಟ್ರೀಸ್ ಲಿಸ್ಟ್ ನಲ್ಲಿ ಆಸ್ಟ್ರೇಲಿಯಾ ದೇಶ ಕೂಡ ಒಂದು. ಆಸ್ಟ್ರೇಲಿಯಾದಲ್ಲಿ ನಿಮಗೆ ಒಳ್ಳೆ ಜಾಬ್ ಸಿಕ್ಕರೆ ಉತ್ತಮ ಜೀವನವನ್ನು ಕಟ್ಟಿಕೊಳ್ಬಹುದು. ವರ್ಕ್ ಲೈಫ್ ಬ್ಯಾಲೆನ್ಸ್ ನಲ್ಲಿ top ten ದೇಶ ಆಸ್ಟ್ರೇಲಿಯಾ ಆಗಿದ್ದು, ಸ್ಕಿಲ್ಡ್ ಮೈಗ್ರೇಷನ್ ಪ್ರೋಗ್ರಾಮ್ ಮೂಲಕ ಪರ್ಮನೆಂಟ್ ರೆಸಿಡೆನ್ಸಿ ಇಲ್ಲಿ ಸುಲಭವಾಗಿ ಸಿಗುತ್ತೆ. ಜೊತೆಗೆ ಉಚಿತವಾಗಿಯೂ ಹಾಗೂ ಕಡಿಮೆ ದರದ ಆರೋಗ್ಯ ಸೌಲಭ್ಯ ಕೂಡ ಸಿಗುತ್ತೆ. ಮಕ್ಕಳಿಗೆ ಉಚಿತ ಶಿಕ್ಷಣ. ಈ ದೇಶದಲ್ಲಿ I T, engineering, nursing, ಟೀಚಿಂಗ್ಗೆ ಹೆಚ್ಚಿನ ಬೇಡಿಕೆ ಇದೆ. ಇನ್ನು ಸರಾಸರಿ ಪ್ಯಾಕೇಜ್ ಸುಮಾರು ಐವತ್ತೈದರಿಂದ ಒಂದು ಪಾಯಿಂಟ್ ಎರಡು ಕೋಟಿಯಷ್ಟು ಇದೆ. ನೀವು ದೀರ್ಘಕಾಲ ಇಲ್ಲಿ ಜಾಬ್ ಮಾಡಿದ್ರೆ ನಿಮಗೆ ಸೂಪರ್ ಆನ್ಯುಯೇಷನ್ ಅಂದ್ರೆ ರಿಟೈರ್ಮೆಂಟ್ ಫಂಡ್ ಕೂಡ ಕಡ್ಡಾಯವಾಗಿ ಸಿಗುತ್ತೆ. ಇನ್ನು ಎಂಪ್ಲಾಯ್ ಫ್ರೆಂಡ್ಲಿ ಕಂಟ್ರೀಸ್ ಲಿಸ್ಟ್ ನಲ್ಲಿ ನಾಲ್ಕನೇ ಸ್ಥಾನ ಬರೋದು ನ್ಯೂಜಿಲೆಂಡ್ಗೆ. ನೀವು ಈ ದೇಶದಲ್ಲಿ ಒತ್ತಡರಹಿತ ಜೀವನವನ್ನ ನಡೆಸಬಹುದು. ಒಂದು ಮೂಲಗಳ ಪ್ರಕಾರ ವರ್ಕ್ ಲೈಫ್ ಬ್ಯಾಲೆನ್ಸ್ ನಲ್ಲಿ ಜಗತ್ತಿನಲ್ಲಿ ನಂಬರ್ ಒಂದರಿಂದ ನಂಬರ್ ಮೂರರ ಒಳಗೆ ಈ ದೇಶಕ್ಕೆ ಸ್ಥಾನ ಸಿಗುತ್ತೆ. ನ್ಯೂಜಿಲೆಂಡ್ನಲ್ಲಿ ವಾರಕ್ಕೆ ಮೂವತ್ತೇಳರಿಂದ ನಲವತ್ತು ಗಂಟೆ ಮಾತ್ರ ಕೆಲಸ ಮಾಡಬೇಕು. ಹೀಗಾಗಿ ಒತ್ತಡ ಬಹಳ ಕಡಿಮೆ ಇದೆ. ಇನ್ನು I T, health care, engineering, ಕೃಷಿ ಕ್ಷೇತ್ರಕ್ಕೆ ಇಲ್ಲಿ ಹೆಚ್ಚಿನ ಬೇಡಿಕೆ ಇರುವಂತದ್ದು. ನೀವು ಇಲ್ಲಿ ಸರಾಸರಿ ಪ್ಯಾಕೇಜ್ ನಲವತ್ತೈದರಿಂದ ಎಂಬತ್ತು ಲಕ್ಷವನ್ನ ಗಳಿಸಬಹುದು. ಕಡಿಮೆ ಜನಸಂಖ್ಯೆ ಇರುವ ನ್ಯೂಜಿಲೆಂಡ್ನಲ್ಲಿ ಹಚ್ಚ ಹಸಿರು ವಾತಾವರಣ ಇದೆ. ಸೊ ನ್ಯಾಚುರಲ್ ಬ್ಯೂಟಿ ಲೈಕ್ ಮಾಡುವವರಿಗೆ ಈ ದೇಶ ಬೆಸ್ಟ್ ಸೆಲೆಕ್ಷನ್. ಓಕೆ, ಜಗತ್ತಿನ top five employees friendly countries ಬಗ್ಗೆ ಹೇಳಿದ್ದಾಯ್ತು. ಹಾಗಾದ್ರೆ ಯಾರಿಗೆ ಯಾವ ದೇಶ ಸೂಕ್ತ ಎಂಬ ಪ್ರಶ್ನೆ ಕಾಡುತ್ತೆ ಅಲ್ವಾ? ಅದಕ್ಕೂ ನಾವು ಸಲಹೆ ಕೊಡ್ತೀವಿ. ಒಂದು ವೇಳೆ ಹೆಚ್ಚು ಹಣ, ಐಷಾರಾಮಿ ಜೀವನ ಬೇಕಾದ್ರೆ ನೀವು ಯು ಎ ಇ ಅಥವಾ ಸಿಂಗಾಪುರ ದೇಶವನ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ನಿಮ್ಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಜೊತೆಗೆ ಮಕ್ಕಳ ಭವಿಷ್ಯ ಮುಖ್ಯ ಅಂದ್ಕೊಂಡ್ರೆ ಜರ್ಮನಿ ಅಥವಾ ಆಸ್ಟ್ರೇಲಿಯಾ ಅಥವಾ ನ್ಯೂಜಿಲೆಂಡ್ ದೇಶವನ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ನಮಗೆ ಒತ್ತಡ ಇರಬಾರ್ದು, ಪ್ರಕೃತಿಯ ಮಡಿಲಲ್ಲಿ ಬದುಕಬೇಕು ಅಂದ್ಕೊಂಡ್ರೆ ನ್ಯೂಜಿಲೆಂಡ್ ಬೆಸ್ಟ್ ಚಾಯ್ಸ್. ಇನ್ನು ನಿಮ್ಗೆ ಏಷ್ಯಾದಲ್ಲೇ ಉಳಿದುಕೊಂಡು ಉತ್ತಮ ಪ್ಯಾಕೇಜ್ ಬೇಕು ಅಂದ್ರೆ ಸಿಂಗಾಪುರ ಉತ್ತಮ ಆಯ್ಕೆ. ಆದ್ರೆ ಆಯ್ಕೆ ನಿಮ್ಗೆ ಬಿಟ್ಟದ್ದು. ಸೊ ಇಷ್ಟೆಲ್ಲ ಆದ್ಮೇಲೆ ನೀವು ಈ ದೇಶಗಳಿಗೆ ಹೋಗಲು ಪ್ಲಾನ್ ಮಾಡ್ತಿದ್ರೆ ಈಗಲೇ ಸ್ಕಿಲ್ ಅಸೆಸ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ. ಯಾಕೆಂದ್ರೆ ಹೊಸ ವರ್ಷದಲ್ಲಿ ಈ ದೇಶಗಳೆಲ್ಲವೂ ಭಾರತೀಯ ಸ್ಕಿಲ್ಡ್ ವರ್ಕರ್ಗಳನ್ನ ಇನ್ನಷ್ಟು ಅವಕಾಶಗಳನ್ನ ನೀಡಲು ನಿರ್ಧರಿಸಿದೆ. ಸೊ ಹೊಸ ವರ್ಷಕ್ಕೆ ಹೊಸ ಬದಲಾವಣೆ ಹೊಸ ದೇಶದಿಂದಲೇ ಆಗ್ಬೇಕು ಅಂತ ಅನ್ಕೊಂಡ್ರೆ ಕೂಡ್ಲೆ ಈ ಬಗ್ಗೆ ಪ್ಲಾನ್ ಮಾಡಿ. ಎನಿವೆ, ನಿಮ್ಮ ಹೊಸ ಜರ್ನಿಗೆ ಗುಡ್ ಲಕ್. ಇದುವೇ ಸದ್ಯದ ಸ್ಪೆಷಲ್. ನೋಡ್ತಾ ಇರಿ sanmarga news. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.